ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತು ನಾವು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳಿಗೆ, ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬರುವಂತಹ ನುಡಿಗಟ್ಟುಗಳು ಅಥವಾ ಪಡೆನುಡಿಗಳು ಅನ್ನುವಂಥ ಚಾಪ್ಟರ್ನ ನೋಡೋಣ. ನುಡಿಗಟ್ಟುಗಳು ಅಥವಾ ಪಡೆನುಡಿ ಇವುಗಳ ಅರ್ಥ ಏನಪ್ಪ ಅಂದ್ರೆ ವಿಶಿಷ್ಟವಾದಂತಹ ಅರ್ಥದಲ್ಲಿ ಬಳಸುವ ಒಂದು ಪದಗಳ ಸಮೂಹ. ವಿಶಿಷ್ಟವಾದ ಅರ್ಥದಲ್ಲಿ ಬಳಸುವ ಪದಗಳ ಸಮೂಹ. ಇಲ್ಲಿ ಒಳನೋಟಕ್ಕೆ ಹೊರನೋಟಕ್ಕೆ ಒಂದು ಅರ್ಥ ಬೇರೆ ಆದ್ರೆ ಒಳಗೊಂದು ಅರ್ಥ ಬೇರೆ ಇರ್ತೈತೆ ನೋಡ್ರಿ. ಒಂದನೇದು ರಾಮಬಾಣ, ಅದರ ಅರ್ಥ ಏನಪ್ಪ ಅಂದ್ರೆ ಹುಷಿಯಾಗದ. ಆಮೇಲೆ ರೈಲು ಬಿಡು, ಅದರ ಅರ್ಥ ಸುಳ್ಳು ಹೇಳು. ಭೂಮಿಗೆ ಭಾರ, ಅದರ ಅರ್ಥ ನಿಷ್ಪ್ರಯೋಜಕ. ನಾಲ್ಕನೇದು ಕಿವಿ ಕಚ್ಚು, ಅದರ ಅರ್ಥ ಚಾಡಿ ಹೇಳು. ಎಳ್ಳಷ್ಟು, ಅದರ ಅರ್ಥ ಅತ್ಯಲ್ಪ ಅಥವಾ ಕಡಿಮೆ. ಆರನೇದು ತಲೆಯಲ್ಲಿ ನಡೆ ಅಂದ್ರೆ ಅಹಂಕಾರ ಪಡುವಂತರ್ಥ. ಏಳನೇದು ಧೂಳಿಪಟ ಮಾಡು ಅಂದ್ರೆ ನಾಶ ಮಾಡು. ಬಿಸಿನೆತ್ತರು, ಇದರ ಒಳ ಅರ್ಥ ಏನಪ್ಪ ಅಂದ್ರೆ ಯೌವನ. ತುಂಬಿದ ಕೊಡ, ಇದರ ಅರ್ಥ ಜಂಬವಿಲ್ಲದ. ಆಮೇಲೆ 10ನೇದು ನೋಡ್ರಿ, ತಿರುಕನ ಕನಸು ನನಸಾಗದ ಇಚ್ಛೆ. ತೊಡೆ ತಟ್ಟು ಸವಾಲು ಹಾಕು. ನಖ ಶಿಖಾಂತ ಸಂಪೂರ್ಣ. ಹದ್ದಿನ ಕಣ್ಣು ತೀಕ್ಷ್ಣ ದೃಷ್ಟಿ. ಸವಾರಿ ಮಾಡು ಯಜಮಾನಿಕೆ ಮಾಡು. ಕಾಲು ಕಟ್ಟು ದೈನ್ಯದಿಂದ ಕೇಳು. ಎರಡೆಣಿಸು ಭೇದ ಮಾಡು. ತಿಲಾಂಜಲಿ ಬಿಡು ಕೈ ಬಿಡು. ಹೊಟ್ಟೆ ಹೊರೆ ಜೀವನ ಸಾಗಿಸು. ಬಾಯಲ್ಲಿ ನೀರು ಸುರಿ ಆಸೆ ಪಡು. ಮೂಲೆ ಗುಂಪು ಕೆಲಸಕ್ಕೆ ಬಾರದಾಗು.